ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅಭಿಮನ್ಯುವು ಕರ್ಣ ದುಶ್ಯಾಸನರನ್ನು ಜಯಿಸಿದುದು ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಅಭಿಮನ್ಯು ದುಶ್ಯಾಸನರಿಬ್ಬರಿಗೂ ಪ್ರಬಲ ಯುದ್ಧವಾಯಿತು. ಅಭಿಮನ್ಯುವು ದುಶ್ಯಾಸನನ ಕೈಯಲ್ಲಿದ್ದ ಧನುರ್ಬಾಣಗಳೆರಡನ್ನು ಕತ್ತರಿಸಿ ಒಡನೆಯೇ ಅನೇಕ ಬಾಣಗಳಿಂದ ದುಶ್ಯಾಸನನ ಸರ್ವಾವಯವಗಳನ್ನು ಗಾಯಗೊಳಿಸಿದನು. ಹೀಗೆ ಗಾಯ ಹೊಂದಿ ತನ್ನೆದಿರಾಗಿ ನಿಂತಿದ್ದ ಆ ದುಶ್ಯಾಸನನನ್ನು ನೋಡಿ ಅಭಿಮನ್ಯುವು ನಗುತ್ತಾ ಹೀಗೆಂದನು: ಎಲಾ ಕ್ರೂರ, ಧರ್ಮವನ್ನು ತ್ಯಜಿಸಿದ ಎಲಾ ನೀಚ, ಶೂರನೆಂಬ ಗರ್ವದಿಂದ ನೀನು ಯುದ್ಧಕ್ಕಾಗಿ ನನ್ನೆದಿರಿಗೆ ಬಂದುದು ನನ್ನ ಭಾಗ್ಯವೇ. ನಿನ್ನ ಪರಾಕ್ರಮವೆಲ್ಲವೂ ಬರೀ ಕೂಗಾಟವೇ ಹೊರತು ಬೇರೆಯಲ್ಲ. ಎಲಾ ಪಾಪಿ, ಹಿಂದೆ ನೀನು ದ್ಯೂತ ಸಭೆಯಲ್ಲಿ ನಿನ್ನ ತಂದೆಯಾದ ಧೃತರಾಷ್ಟ್ರನ ಕಿವಿಗೂ ಬೀಳುವಂತೆ ಧರ್ಮರಾಜನೆಂದು ಲೋಕಪ್ರಸಿದ್ಧಿಗೊಂಡ ಯುಧಿಷ್ಠಿರನನ್ನು ಕ್ರೂರ ವಾಕ್ಯಗಳಿಂದ ನಿಂದಿಸಿ ರೇಗಿಸಿದೆ. ಜೂಜಿನಲ್ಲಿ ಗೆದ್ದ ಹೆಮ್ಮೆಯಿಂದ ಭೀಮನ ಮುಂದೆಯೂ ಅಸಂಬದ್ಧವಾದ ಮಾತುಗಳನ್ನು ನುಡಿದು ಅವನನ್ನು ನಿಂದಿಸಿದೆ. ದುರಾತ್ಮನಾದ ಶಕುನಿಯ ಕಪಟ ದ್ಯೂತವನ್ನೇ ನಿನಗೆ ಬಲವಾಗಿ ನಂಬಿಕೊಂಡು ಮುಂದಾಗುವುದನ್ನು ತಿಳಿಯದೆ ನೀನು ಬಾಯಿಗೆ ಬಂದ ಹಾಗೆ ಹರಟಿದೆ. ಮಹಾತ್ಮನಾದ ಆ ಧರ್ಮರಾಜನ ಕೋಪದ ಫಲವೇ ನಿನಗೆ ಈ ಅವಸ್ಥೆಯನ್ನು ತಂದಿಕ್ಕಿತು. ಸಾಧುಗಳ ಸ್ವತ್ತನ್ನು ಅಪಹರಿಸಿದುದು, ಸಾಧುಗಳ ಮೇಲೆ ಕೋಪಗೊಂಡುದು, ತಾಳ್ಮೆ ಇಲ್ಲದಿದ್ದುದು, ಲೋಭ, ಅಜ್ಞತೆ, ದ್ರೋಹಬುದ್ಧಿ, ಪ್ರಾಣವನ್ನು ಲಕ್ಷ್ಯ ಮಾಡದೆ ಅಸಂಬದ್ಧವಾದ ಸಾಹಸಕ್ಕೆ ಯತ್ನಿಸಿದುದು, ನನ್ನ ಪಿತೃಗಳಿಗೂ ನನಗೂ ಸೇರಬೇಕಾದ ರಾಜ್ಯವನ್ನು ಮೋಸದಿಂದ ಅಪಹರಿಸಿದುದು, ಮಹಾತ್ಮರಾದ ಪಾಂಡವರನ್ನು ಕೋಪಗೊಳಿಸಿದುದು, ಇವಕ್ಕೆಲ್ಲ ಈಗ ಫಲಕಾಲವು ಪ್ರಾಪ್ತವಾಯಿತು. ಎಲಾ ದುರ್ಬುದ್ಧಿ, ನಿನ್ನ ಅಧರ್ಮಕ್ಕೆ ತಕ್ಕ ಕ್ರೂರ ಫಲವನ್ನು ಈಗ ಅನುಭವಿಸು. ನಿನ್ನ ಎಲ್ಲ ಸೈನ್ಯಗಳು ನೋಡುತ್ತಿರುವ ಹಾಗೆಯೇ ನನ್ನ ಬಾಣಗಳಿಂದ ನಿನಗೆ ತಕ್ಕ ಶಿಕ್ಷೆಯನ್ನು ಮಾಡುವೆನು. ಹಾಗೆ ನನ್ನ ಕೋಪದ ಋಣವನ್ನು ಈಗ ನಾನು ತೀರಿಸಿಕೊಳ್ಳುವೆನು. ಆ ಸಭೆಯಲ್ಲಿ ನೀನು ದ್ರೌಪದಿಯನ್ನು ಅಂತಹ ಸಂಕಟಕ್ಕೆ ಒಳಗಾಗಿಸಿದೆಯಲ್ಲವೇ? ಆ ನನ್ನ ತಾಯಿಯ, ನನ್ನ ತಂದೆಯ ಮತ್ತು ನನ್ನ ದೊಡ್ಡಪ್ಪನಾದ ಭೀಮನ ಕೋರಿಕೆಗಳನ್ನೆಲ್ಲ ಈಗ ನಾನೇ ನಿನ್ನ ಮೇಲೆ ತೀರಿಸಿಕೊಂಡು ಅದರಲ್ಲಿ ನಾನು ಋಣಮುಕ್ತನಾಗುವೆನು. ಎಲಾ ಪಾಪಿ, ನೀನು ಈ ಯುದ್ಧದಿಂದ ತಲೆ ತಪ್ಪಿಸಿಕೊಂಡು ಓಡದಿದ್ದರೆ ಮಾತ್ರ ನಿನ್ನನ್ನು ನಾನು ಜೀವದೊಂದಿಗೆ ಬಿಡುವವನಲ್ಲ ಎಂದನು. ಹೀಗೆಂದು ಹೇಳುತ್ತಾ ಅಭಿಮನ್ಯುವು ದುಶ್ಯಾಸನನನ್ನು ಒಂದೇ ಪ್ರಹಾರಕ್ಕೆ ಕೊಲ್ಲತಕ್ಕ ಬಾಣವೊಂದನ್ನು ಬಿಲ್ಲಿನಲ್ಲಿ ಸಂಧಾನ ಮಾಡಿ ಪ್ರಯೋಗಿಸಿದನು. ಪ್ರಳಯ ಕಾಲಾಗ್ನಿಗೂ ಪ್ರಳಯ ಮಾರುತಕ್ಕೂ ಸಮಾನವಾದ ಆ ಬಾಣವು ನೆಟ್ಟಗೆ ದುಶ್ಯಾಸನನ ಎದೆಗೆ ಗುರಿಯಿಡಲ್ಪಟ್ಟು ವೇಗದಿಂದ ಬಂದಿತು. ಆದರೆ ಅದು ಆ ದುಶ್ಯಾಸನನ ಮೊಣಕೈಗೆ ತಗುಲಿ ಆ ಭಾಗವನ್ನು ಭೇದಿಸಿ ಹುತ್ತದಲ್ಲಿ ಪ್ರವೇಶಿಸುವ ಹಾವಿನಂತೆ ಭೂಮಿಯಲ್ಲಿ ನಾಟಿತು.
ತಿರುಗಿ ಅಭಿಮನ್ಯುವು ದುಶ್ಯಾಸನನನ್ನು 25 ಬಾಣಗಳಿಂದ ಹೊಡೆದನು. ಅಗ್ನಿ ಸಮಾನಗಳಾದ ಆ ಬಾಣಗಳ ಪ್ರಹಾರದಿಂದ ದುಶ್ಯಾಸನನು ಬಹಳವಾಗಿ ನೊಂದು ಪ್ರಜ್ಞೆ ತಪ್ಪಿದಂತಾಗಿ ರಥದ ಗದ್ದುಗೆಯ ಮೇಲೆ ಕುಳಿತು ಬಿಟ್ಟನು. ಅವನಿಗೆ ಹಾಗೆಯೇ ಮೂರ್ಛೆ ಬಂದಿತು. ದುಶ್ಯಾಸನನು ಮೃತಪ್ರಾಯನಾಗಿ ಬಿದ್ದುದನ್ನು ನೋಡಿ ಸಾರಥಿಯು ರಣಮಧ್ಯದಿಂದ ರಥವನ್ನು ಹಿಂತಿರುಗಿಸಿಕೊಂಡು ಓಡಿ ಹೋದನು. ಇದನ್ನು ನೋಡಿ ಪಾಂಡವರು, ಉಪಪಾಂಡವರು, ಪಾಂಚಾಲರು, ಕೇಕಯರು, ವಿರಾಟನು ಮೊದಲಾದವರೆಲ್ಲರೂ ಸಂತೋಷದಿಂದ ಸಿಂಹನಾದಗಳನ್ನು ಮಾಡಿದರು. ಪಾಂಡವರ ಪಕ್ಷದಲ್ಲಿ ಜಯಸೂಚಕವಾದ ಭೇರಿಗಳು ಮೊಳಗಿದವು. ಪಾಂಡವ ಸೈನಿಕರು ಅಭಿಮನ್ಯುವಿನ ಸಾಹಸವನ್ನು ನೋಡಿ ವಿಸ್ಮಿತರಾಗಿದ್ದರು. ತಮಗೆ ಪರಮ ವೈರಿಯಾಗಿದ್ದ ಗರ್ವಿಷ್ಠನಾದ ಶತ್ರುವು ಪರಾಜಿತನಾದುದನ್ನು ನೋಡಿ ಯಮ, ವಾಯು, ಇಂದ್ರ, ಅಶ್ವಿನಿ ದೇವತೆಗಳ ಆಕೃತಿಗಳನ್ನೇ ತಮ್ಮ ಧ್ವಜ ಚಿಹ್ನಗಳಾಗಿ ಉಳ್ಳ ಮಹಾರಥರಾದ ಉಪಪಾಂಡವರು, ಸಾತ್ಯಕಿ, ಚೇಕಿತಾನ, ದೃಷ್ಟದ್ಯುಮ್ನ, ಶಿಖಂಡಿಗಳು, ಕೇಕಯರು, ಮತ್ಸ್ಯ, ಪಾಂಚಾಲ ಸಂಜಯರು, ಯುಧಿಷ್ಠಿರನೇ ಮೊದಲಾದ ಪಾಂಡವರು ಧೃಷ್ಟಕೇತುವು ಒಂದಾಗಿ ಸೇರಿ ಮಹೋತ್ಸಾಹದಿಂದ ದ್ರೋಣನ ಸೇನಾ ವ್ಯೂಹವನ್ನು ಭೇದಿಸುವುದಕ್ಕಾಗಿ ಮುಂದೆ ಹೊರಟರು. ಆಗ ನಿಮ್ಮವರಿಗೆ ಶತ್ರುಗಳೊಡನೆ ಪ್ರಬಲ ಯುದ್ಧವಾಯಿತು. ಉಭಯ ಪಕ್ಷದವರು ಇದಿರಾದವರನ್ನು ಜಯಿಸದ ಹೊರತು ಹಿಂತಿರುಗುವುದಿಲ್ಲವೆಂಬ ಪ್ರತಿಜ್ಞೆಯಿಂದಿದ್ದರು. ಹೀಗೆ ಭಯಂಕರ ಯುದ್ಧವು ನಡೆಯುತ್ತಿರಲು ದುರ್ಯೋಧನನು ಕರ್ಣನನ್ನು ಕರೆದು, ಮಿತ್ರ ಕರ್ಣ, ಅದೋ ನೋಡು, ನನ್ನ ತಮ್ಮನಾದ ದುಶ್ಯಾಸನನು ಅಭಿಮನ್ಯುವಿನ ಕೈಗೆ ಸಿಕ್ಕಿಬಿದ್ದ ಹಾಗಿದೆ. ಅಭಿಮನ್ಯುವು ತಪಿಸುವ ಸೂರ್ಯನಂತೆ ಬೆಳಗುತ್ತಾ ತನ್ನ ಶತ್ರುಗಳನ್ನು ಹೇಗೆ ಕೊಲ್ಲುತ್ತಿರುವನೋ ನೋಡು. ಅದಲ್ಲದೆ ಪಾಂಡವರು ಕೂಡ ಅನೇಕ ವೀರರೊಡನೆ ಸೇರಿ ಕೊಬ್ಬಿದ ಸಿಂಹಗಳಂತೆ ಅಭಿಮನ್ಯುವಿಗೆ ಬೆಂಬಲವಾಗಿ ನಮ್ಮ ಸೈನ್ಯಗಳನ್ನು ಧ್ವಂಸ ಮಾಡುತ್ತಿರುವರು. ಅವರೆಲ್ಲರೂ ಅಭಿಮನ್ಯುವಿನ ರಕ್ಷಣೆಯಲ್ಲಿ ಆತುರಗೊಂಡಿರುವರು ಎನ್ನಲು ಒಡನೆಯೇ ಕರ್ಣನು ನಿನ್ನ ಮಗನ ಅಭಿಪ್ರಾಯವನ್ನು ತಿಳಿದು ತೀಕ್ಷ್ಣ ಬಾಣಗಳನ್ನು ವರ್ಷಿಸುತ್ತಾ ಅಭಿಮನ್ಯುವಿಗೆ ಎದಿರಾದನು. ಅಭಿಮನ್ಯುವಿಗೆ ಅಂಗರಕ್ಷಕರಾಗಿ ಬಂದ ಅನುಚರರನ್ನು ಪ್ರಬಲ ಬಾಣಗಳಿಂದ ಹೊಡೆಯುತ್ತಿದ್ದನು. ಅಭಿಮನ್ಯುವು ಇನ್ನೂ ಸಣ್ಣ ಬಾಲಕನೆಂಬ ಅಲಕ್ಷ್ಯ ಭಾವದಿಂದಲೇ ಯುದ್ಧ ಮಾಡುತ್ತಿದ್ದನು. ಆದರೆ ಅಭಿಮನ್ಯುವು 73 ಬಾಣಗಳಿಂದ ಕರ್ಣನನ್ನು ಹೊಡೆದು ದ್ರೋಣನನ್ನು ಹಿಡಿಯುವ ಒಂದೇ ದೃಷ್ಟಿಯಿಂದ ಮುಂದೆ ಹೋದನು. ತನಗೆದಿರಾದ ರಥವೀರರನ್ನೆಲ್ಲ ಭೇದಿಸಿಕೊಂಡು ವೇಗದಿಂದ ಬರುತ್ತಿದ್ದ ಆ ಅಭಿಮನ್ಯುವನ್ನು ತಡೆಯಲು ಯಾರಿಗೂ ಸಾಧ್ಯವಿಲ್ಲದೆ ಹೋಯಿತು. ಆಗ ಕರ್ಣನು ತನ್ನ ಉತ್ತಮಾಸ್ತ್ರ ಚಾತುರ್ಯವನ್ನೆಲ್ಲ ತೋರಿಸುತ್ತಾ ನೂರಾರು ಬಾಣಗಳಿಂದ ಅಭಿಮನ್ಯುವನ್ನು ಹೊಡೆದನು. ಪರಶುರಾಮನಲ್ಲಿ ಸಾಕ್ಷಾತ್ತಾಗಿ ಅಸ್ತ್ರಶಿಕ್ಷೆಯನ್ನು ಹೊಂದಿ ಅನೇಕ ದಿವ್ಯಾಸ್ತ್ರಗಳನ್ನು ಬಲ್ಲ ಕರ್ಣನು ಅಭಿಮನ್ಯುವನ್ನು ಬಹಳವಾಗಿ ನೋಯಿಸಿದನು. ಆದರೇನು, ಕರ್ಣನ ಬಾಣದ ಮಳೆಯಲ್ಲಿ ಮುಚ್ಚಿದಂತಾದರೂ ಅಭಿಮನ್ಯುವು ಸ್ವಲ್ಪವಾದರೂ ತನ್ನ ಪ್ರಯತ್ನದಲ್ಲಿ ಹಿಂಜರಿಯದೆ ಅನೇಕ ತೀಕ್ಷ್ಣ ಬಾಣಗಳಿಂದ ಕರ್ಣನಿಗೆ ಬೆಂಬಲವಾಗಿ ಬಂದಿದ್ದ ಶೂರರ ಧನಸ್ಸುಗಳನ್ನೆಲ್ಲ ಕತ್ತರಿಸಿ ಕರ್ಣನ ಮೇಲೆಯೂ ಬಾಣಗಳನ್ನು ಬಿಟ್ಟನು. ಸರ್ಪ ವಿಷಗಳಂತಿರುವ ಕ್ರೂರ ಬಾಣಗಳಿಂದ ಕರ್ಣನ ರಥ, ರಥಾಶ್ವ, ಧ್ವಜ, ಸಾರಥಿಗಳನ್ನೆಲ್ಲ ಭೇದಿಸಿ ನಗುಮುಖದಿಂದಲೇ ತನ್ನ ವೀರ್ಯವನ್ನು ತೋರಿಸುತ್ತಿದ್ದನು.
ಕರ್ಣನು ಪರಂಪರೆಯಾಗಿ ಬಾಣಗಳನ್ನು ಬಿಡುತ್ತಿದ್ದನು. ಅಭಿಮನ್ಯುವು ಅವನ್ನೆಲ್ಲ ನಗುಮುಖದಿಂದಲೇ ಪರಿಗ್ರಹಿಸುತ್ತಾ ಮುಹೂರ್ತ ಕಾಲದವರೆಗೆ ಯುದ್ಧ ಮಾಡುತ್ತಿದ್ದನು. ಆಮೇಲೆ ಒಂದು ತೀಕ್ಷ್ಣ ಬಾಣವನ್ನು ತೆಗೆದು ಕರ್ಣನ ಕೈಯಲ್ಲಿದ್ದ ಬಿಲ್ಲನ್ನು ಅವನ ಧ್ವಜವನ್ನು ಕತ್ತರಿಸಿ ಕೆಡಹಿದನು. ಆಗ ಕರ್ಣನು ಬಹಳ ಕಷ್ಟಕ್ಕೆ ಸಿಕ್ಕಿಬಿದ್ದುದನ್ನು ನೋಡಿ ಕರ್ಣನ ತಮ್ಮನು ಧನುರ್ಧಾರಿಯಾಗಿ ಅಭಿಮನ್ಯುವನ್ನು ಎದುರಿಸಿ ಬಂದನು. ಅಭಿಮನ್ಯುವಿನಿಂದ ಕರ್ಣನಿಗುಂಟಾದ ಭಂಗವನ್ನು ನೋಡಿ ಪಾಂಡವರು ಅವನ ಕಡೆಯವರು ಸಂತೋಷದಿಂದ ಸಿಂಹನಾದ ಮಾಡಿದರು. ಜಯವಾದ್ಯಗಳು ಮೊಳಗಿದವು. ಎಲ್ಲರೂ ಅಭಿಮನ್ಯುವನ್ನು ಸ್ತೋತ್ರ ಮಾಡುತ್ತಿದ್ದರು. ಇದು 40ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.